ಈಗ ನಿಮ್ಮ ಎದುರಾಳಿ ಬಗ್ಗೆ ಮಾತಾಡೋದಾದ್ರೆ BJP ಯಿಂದ Balaraj ಅವರು ಕಣದಲ್ಲಿದ್ದಾರೆ.
ಸ್ಪರ್ಧೆ ಆದಮೇಲೆ ಕೊನೆ ತನಕ ಹೋರಾಟ ಮಾಡಲೇಬೇಕು. ನಮ್ಮ ತಂತ್ರಗಾರಿಕೆ ಏನಿದೆ ಗೆಲುವನ್ನ ಮುಟ್ಟೋಕೆ ಅದನ್ನು ಮಾಡಲೇಬೇಕು. ಅದನ್ನ ನಾವು ಮಾಡ್ತೀವಿ. ಎದುರಾಳಿ ಬಗ್ಗೆ ಮಾತಾಡೋಕೆ ಹೋಗೋದಿಲ್ಲ.
BJP ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನ ಬದಲಾಯಿಸ್ತೀವಿ, ತಿದ್ದುಪಡಿ, ಈ ತರದ ವಿಚಾರಗಳನ್ನೆಲ್ಲ ಮಾತಾಡ್ತಾರೆ.
ಏನಾರು ನನಗೆ ಗೊತ್ತಿರೋ ಏನಾದ್ರು ಸಂವಿಧಾನನ ಬದಲಾವಣೆ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ರೆ ನಮ್ಮ ದೇಶದಲ್ಲಿ ರಕ್ತ ಕ್ರಾಂತಿ ಅಂತ ಆಗೋದು ಖಂಡಿತ.
DK Shivakumar ಬಗ್ಗೆ ಹೇಳೋದಾದ್ರೆ
ಟ್ರಬಲ್ ಶೂಟರ್ ಅಂತ ಏನು ಹೇಳ್ತೀರಿ, ಹೆಚ್ಚಾಗಿ ಯುವಕರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ನಾನಿದ್ದೀನಿ ಅಂತ ಒಂದು ಅಭಯ ಕೊಡುವಂಥದ್ದು.
ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಚಾಮರಾಜನಗರ ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿ Congress ನಿಂದ ಕಣದಲ್ಲಿರೋದು Sunil Bose ಅವರು. ಇವತ್ತು ನಮ್ಮ ಸ್ಪೆಷಲ್ ಇಂಟರ್ವ್ಯೂನಲ್ಲಿ ಅವರಿದ್ದಾರೆ, ಮಾತನಾಡ್ಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ಕಾರ.
ಹೇಗ್ ನಡೀತಾ ಇದೆ ಚಾಮರಾಜನಗರ ಕ್ಷೇತ್ರದಲ್ಲಿ ಪ್ರಚಾರ ಕಾರ್ಯ?
ಇಲ್ಲ, ನಾವು ನನಗೆ Congress ಪಕ್ಷ ಟಿಕೆಟ್ ಘೋಷಣೆ ಮಾಡಿದ ನಂತರ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರ ಸಭೆಗಳನ್ನ ಮಾಡಿ ಈಗ ಪ್ರತಿ ಪಂಚಾಯತಿಗೆ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಜನಗಳೇ ನಮ್ಮ ಸರ್ಕಾರದ ಏನು ಯೋಜನೆಗಳ ಕೊಡ್ತು, ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದೆ, ಅದಕ್ಕಾಗಿ ಅವರೇ ಕೂಡ ಮುಂದೆ ಬಂದು ನಮ್ಮನ್ನ ಬೆಂಬಲ ಮಾಡ್ತೀವಿ, ಈ ಸಲ Congress ಪಕ್ಷಕ್ಕೆ ನಾವು ಓಟನ್ನು ಹಾಕ್ತೀವಿ, ನಾವು ಗೆಲ್ಲಿಸ್ಕೊಡ್ತೀವಿ ಅನ್ನೋ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಎಲ್ಲ ಕಡೆ ಉತ್ತಮವಾದ ವಾತಾವರಣವನ್ನು ಅವರಾಗಿದೆ, ಅವ್ರು ಖುದ್ದಾಗಿ ಅವರೇ ಬಂದು ನಮಗೆ ಒಂದು ಅಭಯವನ್ನು ಕೊಡ್ತಾ ಇದ್ದಾರೆ. ಹೋದ ಕಡೆ ಎಲ್ಲ ಒಳ್ಳೆಯ ರೆಸ್ಪಾನ್ಸ್ ಇದೆ.
ಓಕೆ, ಅಂದ್ರೆ ಈ ಸಲ ನಿಮಗೆ ಇದು ಮೊದಲ ಚುನಾವಣೆ. ಈ ಹಿಂದೆ ಅಸೆಂಬ್ಲಿ ಎಲೆಕ್ಷನ್ಗೆ ನಿಲ್ಲೋ ಪ್ರಯತ್ನ ಆಗಿತ್ತು, ಬಟ್ ನಾನಾ ಕಾರಣಗಳಿಂದ ಅದಾಗಿರ್ಲಿಲ್ಲ. ಸೊ ಒಂದ್ ಕಡೆ ಕ್ಷೇತ್ರದ ಜನರ ಜೊತೆ ಒಡನಾಟ ಇದ್ದೇ ಇದೆ, ಬಟ್ ಈಗ MP ಅಭ್ಯರ್ಥಿಯಾಗಿ ಕಣದಲ್ಲಿ ಇರೋದ್ರಿಂದ ನೀವು ಕ್ಷೇತ್ರಕ್ಕೆ ಹೋದಂತಹ ಸಂದರ್ಭದಲ್ಲಿ ಜನರ ರೆಸ್ಪಾನ್ಸ್ ಯಾವ ರೀತಿಯಾಗಿ ಸಿಗ್ತಾ ಇದೆ, ನಿಮ್ಮ ಜನರ ನಡುವಿನ ಒಡನಾಟ ಯಾವ ರೀತಿಯಾಗಿದೆ ಚಾಮರಾಜನಗರ ಕ್ಷೇತ್ರದಲ್ಲಿ?
ನೋಡಿ, ನಾನು ನಮ್ಮ ತಂದೆಯವ್ರದ್ದು 4 ವಿಧಾನಸಭೆ ಚುನಾವಣೆ ಉಸ್ತುವಾರಿಯನ್ನು ನಾನೇ ವಹಿಸ್ಕೊಂಡು ಮಾಡಿರೋಂಥದ್ದು. ಈಗ ವಿಶೇಷ ಅಂದರೆ ನನಗೆ ನಾನೇ ಅಭ್ಯರ್ಥಿ ಆಗಿರೋದ್ರಿಂದ ಅದು ಹೆಚ್ಚು ಏನು ವ್ಯತ್ಯಾಸವನ್ನು ಕಾಣ್ತಾ ಇಲ್ಲ. ಯಾಕೆಂದರೆ ನಾನು ಯಾವಾಗಲೂ ಕೂಡ ಜನಗಳ ಮಧ್ಯೆ ಇದ್ದಂಥವನು, ಜನಗಳ ಜೊತೆ ಬೆರ್ತಂಥವನು. ಈಗ ನಾನೇ ಅಭ್ಯರ್ಥಿ ಆಗಿರೋದ್ರಿಂದ ಇನ್ನೂ ಹೆಚ್ಚು ಖುಷೀಲಿ ನಮ್ಮ ಜನಗಳನ್ನು ಸ್ವೀಕಾರ ಮಾಡ್ತಿದ್ದಾರೆ. ತಮಗೂ ಕೂಡ ಈ ಸಲ ಅವಕಾಶ ಸಿಕ್ಕಿದೆ, ತಮ್ಮನ್ನು ಗೆಲ್ಲಿಸ್ತೀವಿ ಅನ್ನೋ ವಿಶ್ವಾಸವನ್ನು ಅತಿಯಾಗಿ. ಯಾಕೆಂದರೆ ನಮ್ಮ ತಂದೆಯವ್ರಿಗೆ ಸುದೀರ್ಘ 40 ವರ್ಷದ ರಾಜಕೀಯ ಜೀವನದಲ್ಲಿ ಚಾಮರಾಜನಗರ ಜನತೆ, ಎಲ್ಲ ಸಂಘಟನೆಗಳಿರ್ಬೋದು, ಎಲ್ಲ ಜಾತಿ ಧರ್ಮದ ಮುಖಂಡರುಗಳು ನಮ್ಮ ತಂದೆಯವ್ರನ್ನ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ಅವ್ರಿಗೆ ತೋರಿಸಿದಂಥ ಪ್ರೀತಿ ವಿಶ್ವಾಸವನ್ನು ನನ್ನ ಮೇಲೂ ಕೂಡ ಅದೇ ವಿಶ್ವಾಸ ಮಾತುಗಳನ್ನ ಆಡ್ತಾ ಇದ್ದಾರೆ. ತಮಗೆ ಸಿಕ್ಕಿರೋದು ಭಾಳ. ಯಾಕೆ ನಾನು ಕೂಡ 3 ಬಾರಿ ವಿಧಾನಸಭೆ ಆಕಾಂಕ್ಷಿಯಾಗಿದೆ. ಕಾರಣಾಂತರಗಳಿಂದ ಸನ್ನಿವೇಶಗಳು, ಸಂದರ್ಭಗಳು ನನಗೆ ಸಿಕ್ಕಿರಲಿಲ್ಲ. ಈ ಸಲ ನನಗೆ ವರಿಷ್ಠರು ದೊಡ್ಡ ಮಟ್ಟದ ಒಂದು ಲೋಕಸಭೆ ಚುನಾವಣೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದರಿಂದ ಹೋದ ಕಡೆ ಎಲ್ಲ ಅವರು ಕೂಡ ನಮ್ಮ ತಂದೆಗೆ ತೋರಿಸೋದ ಪ್ರೀತಿ ವಿಶ್ವಾಸವನ್ನೇ ನನಗೂ ಕೂಡ ತೋರಿಸ್ತಾ ಇರೋಂಥದ್ದು. ನಮ್ಮ ತಂದೆಯವರು ಕೂಡ ಒಂದು ಸಲ MP 91ರಲ್ಲಿ ನಿಂತಿದ್ದಂಥದ್ದು.
ಹೌದು.
ಅದಾದಮೇಲೆ ನಾವು ಕೂಡ ನಂಜನಗೂಡು ತಾಲೂಕು ಬರೋದ್ರಿಂದ ಸುತ್ತಮುತ್ತ ಜನಗಳಿಗೆಲ್ಲ ಚಿರಪರಿಚಿತರು. ಅದೇ ವಿಶ್ವಾಸವನ್ನು ನನಗೂ ಕೊಡ್ತಾ ಇದ್ದಾರೆ. ಆ ವಿಶ್ವಾಸ ನನ್ನ ಎಲ್ಲೋ ಒಂದು ಕಡೆ ಇನ್ನೂ ನನ್ನ ಆತ್ಮವಿಶ್ವಾಸನ ಹೆಚ್ಚಿಸಿದೆ. ಈ ಸಲ ಅವರೆಲ್ಲ Congress ಪಕ್ಷಕ್ಕೆ ಬೆಂಬಲ ಕೊಡ್ತಾರೆ.
ಅಂದ್ರೆ ಈ ರಾಜಕೀಯ ಅನ್ನುವಂಥ ಆಯ್ಕೆ ಸ್ವಂತ ನಿಮ್ಗೆ ಚಿಕ್ಕಂದಿನಿಂದಾನೇ ಇದ್ದಿದ್ದ ಆಸೆನಾ ಅಥವಾ ತಂದೆಯ ಆಸೆ ಅದಾಗಿತ್ತು ಅಂತ ರಾಜಕೀಯಕ್ಕೆ ಬಂದಿದ್ದ ಹೇಗೆ? ಈ ರಾಜಕೀಯದ ಬಗ್ಗೆ ಒಲವು ಯಾವಾಗ್ಲಿಂದ ಅಂತ?
ಇಲ್ಲ ನೋಡಿ, ರಾಜಕೀಯಕ್ಕೆ ಬರಬೇಕು ಅಂತ ನಾನು ಯಾವತ್ತೂ ಆಸೆ ಪಟ್ಟವನಲ್ಲ.
ಹ್ಮ್
ಏನು 2008ರಲ್ಲಿ ಕ್ಷೇತ್ರ ವಿಂಗಡಣೆ ಆಯಿತು, ಡಿಲಿಮಿಟೇಷನ್ ಆಯಿತು. ಆಗ ಹೊಸ ಕ್ಷೇತ್ರ ಬಂತು ನಮ್ಮದು.
ಹ್ಮ್
ಹಳೆಯ ಕ್ಷೇತ್ರ ಹೋಗಿ ಈಗಿರೋ ವರುಣಾ ಕ್ಷೇತ್ರ ನಮ್ಗೆ ಹಿಂದೆ ನರಸೀಪುರ ಇದ್ದಂಥದ್ದು. ಅದು ಬಂದ ಮೇಲೆ ಆ ಉಸ್ತುವಾರಿ ನೋಡ್ಕೊಳ್ಳೋಕೆ ನಮ್ಮ ತಂದೆಯವ್ರು ನನ್ನ ಕರೆದಂಥದ್ದು. ಬಂದ ಮೇಲೆ ನಾನು ಜನಗಳ ಜೊತೆ ಬೆರೆತು ಅವ್ರ ಜೊತೆ ಎಲ್ಲ ಇದ್ದು ಹೋರಾಟ ಮಾಡಿದ್ಮೇಲೆ ಕೆಲಸಗಳನ್ನ ಮಾಡಿದ್ಮೇಲೆ ಹಂಗಾಗಿ ಬಂದಂಥದ್ದು. ನಮ್ಮ ತಂದೆಯವರು ಕೂಡ ರಾಜಕೀಯಕ್ಕೆ ಬಾ ಅಂತ ಯಾವತ್ತೂ ಕೂಡ ಹೇಳಿದವರು ಅಂತಲ್ಲ. ಬಟ್ ಅವ್ರು ಒಂದು ಮಾತು ಹೇಳ್ತಾಯಿದ್ರು, ರಾಜಕೀಯಕ್ಕೆ ಬರಬೇಕು ಅಂತ ಇದ್ದರೆ ಜನಗಳ ಸೇವೆ ಮಾಡೋ ಮನೋಭಾವನೆ ಇದ್ದರೆ ಬರಬೇಕಾಗತ್ತೆ.
ಹ್ಮ್
ಸುಮ್ಮನೆ ಅದು ರಾಜಕೀಯ ಅನ್ನೋ ಕ್ಷೇತ್ರ ಇದೆಲ್ಲ, ಅದು ನಾವು ಏನು ಜನಗಳಿಗೆ ಸಮಾಜಕ್ಕೆ ಒಂದು ಸೇವೆ ಮಾಡುವಂಥ ಅವಕಾಶ ಇರೋಂಥ ಕ್ಷೇತ್ರ. ಇಲ್ಲಿ ಸ್ವಾರ್ಥಕ್ಕೋ ಬೇರೆ ಒಂದಕ್ಕೆ ಬಂದರೆ ಹೆಚ್ಚು ದಿನ ಅಂತ ರಾಜಕಾರಣಿ ಉಳಿಯೋದಿಲ್ಲ ಅಂತ ಹೇಳಿದಂಥದ್ದು. ಬಟ್ ನಾನು ಬೆಳೆದ ಜನಗಳ ಜೊತೆ ಇದ್ದಂಥದ್ದು, ಅವ್ರ ಜೊತೆ ಬೆರೆತಂಥದ್ದು, ಹಾಗಾಗಿ ನನಗೆ ಹೆಚ್ಚು ಈ ಕ್ಷೇತ್ರನೇ ಆಯ್ಕೆ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಉಪಚುನಾವಣೆಯಲ್ಲಿ ಕೇಳಿದಂಥ ನಂಜನಗೂಡು ಉಪಚುನಾವಣೆಯಲ್ಲಿ ಆಗಲೂ ಕೂಡ ನನಗೆ ಬೇರೆಯವ್ರಿಗೆ ಕೊಟ್ಟರು ಕೂಡ, ಅಂದರೆ ವರಿಷ್ಠರು ತೀರ್ಮಾನ ಮಾಡಿದ್ರು.
ಹ್ಮ್ ಹ್ಮ್
ಆ ಚುನಾವಣೆಯಲ್ಲಿ ನಾನು ಅವ್ರ ಪರ ಕೆಲಸ ಮಾಡಿ 24,000 ಅಂತರದಿಂದ ಗೆಲ್ಲಿಸ್ತಂಥದ್ದು. ಹಾಗೆ ನಾನು ಯಾವಾಗಲೂ ಹೇಳುವಂಥದ್ದು, Congress ಪಕ್ಷ ಯಾರು ಪಕ್ಷಕ್ಕಾಗಿ ದುಡಿತಾರೆ, ನಿಷ್ಠಾವಂತ ಕಾರ್ಯಕರ್ತರು ಯಾರಿರ್ತಾರೆ ಅವ್ರಿಗೆ ಅವಕಾಶವನ್ನು ಮಾಡಿಕೊಡುತ್ತೆ ಅಂತ. ನಾನು ಕೂಡ 17-18 ವರ್ಷದಿಂದ ಪಕ್ಷಕ್ಕೆ ದುಡಿದಿದ್ದೀನಿ. ಅದರ ಮೆರಿಟ್ ಮೇಲೆ ನನಗೆ ಟಿಕೆಟ್ ಕೊಟ್ಟಿರೋಂಥದ್ದು. ಬಟ್ ರಾಜಕೀಯಕ್ಕೆ ಮುಂಚೆ ಆಲೋಚನೆ ಇರಲಿಲ್ಲ ಬರಬೇಕಂತ. ನಾನು ಬೆಂಗಳೂರಲ್ಲಿದ್ದಂಥವನು. ಅದಾದಮೇಲೆ ಇಲ್ಲಿ 2008ಕ್ಕೆ ಬಂದಮೇಲೆ ಸದಾ ಜನಗಳ ಸಂಪರ್ಕ ಬೆಳೆದ್ಮೇಲೆ ನನಗೆ ಎಲ್ಲೋ ಒಂದು ಕಡೆ ಆಸಕ್ತಿ ಹುಟ್ಕೊಂಡು.
ಹ್ಮ್ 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 ಅಂದ್ರೆ ಇವಾಗ ಜನರ ಮುಂದೆ ಹೋಗಿ ನೀವು ವೋಟ್ ಕೇಳ್ತಾ ಇದ್ದೀರಾ, ಸೊ ಜನರಿಗೆ ಯಾವ ಥರದ ಭರವಸೆಗಳನ್ನ ಕೊಡ್ತಾ ಇದ್ದೀರಾ? ಈಗ ಲೈಕ್ Congress ಗ್ಯಾರಂಟಿ ಅನ್ನೋದು ವರ್ಕೌಟ್ ಆಯಿತು, ಜನ ಅದನ್ನ ಇಷ್ಟಪಟ್ಟಿದ್ದಾರೆ, ಅಪ್ಕೊಂಡಿದ್ದಾರೆ. ಬಟ್ ಈಗ ನೀವು ಹೋದಂತ ಸಂದರ್ಭದಲ್ಲಿ ಒಂದು ಭರವಸೆ ಅಂದ್ರೆ ನಿಮ್ಮ ಕಡೆಯಿಂದ ಒಂದು ಮ್ಯಾನಿಫೆಸ್ಟೋ ಅನ್ನೋದಾದ್ರೆ ಏನ್ ಹೇಳ್ತಾ ಇದ್ದೀರಾ?
ನೋಡಿ, ಜನಗಳು ಯಾವತ್ತು ರಾಜಕೀಯದಲ್ಲಿ ಅವ್ರು ಮೊದಲನೇ ಕೇಳೋದು ಅವ್ರಿಗೆ ಗೌರವವನ್ನು ಕೊಡಬೇಕು, ವಿಶ್ವಾಸದಿಂದ ಮಾತಾಡಿಸ್ಬೇಕು. ಅವರು ಮೊದಲನೇದು ಬೇಸಿಕ್ ಅವರು. ಈಗ ನೋಡಿ, ನನಗೆ 18 ಲಕ್ಷ ಚಿಲ್ಲರೆ ಮತದಾರರು ಬರುವಂಥದ್ದು. ನೀವು 18 ಲಕ್ಷವನ್ನು ನೀವು ಅವ್ರು ತೃಪ್ತಿ ಪಡ್ಸೋಕ್ಕಾಗೋದಿಲ್ಲ. ನೀವೇನು ಮಾಡ್ಬೋದು ಅಂದರೆ ವೈಯಕ್ತಿಕವಾಗಿ ತೃಪ್ತಿ ಪಡ್ಸೋಕ್ಕಾಗಲ್ಲ. ಮೊದಲನೇದಾಗಿ ವಿಶ್ವಾಸವನ್ನು ಇಟ್ಕೊಂಡು ಜನಗಳ ಮಧ್ಯೆ ಇದ್ದು ಅವ್ರಿಗೆ ಗೌರವವನ್ನು ಕೊಟ್ಟು ಏನು ಜನಗಳಿಗೆ ಅನುಕೂಲವಾಗೋಂಥ ಯೋಜನೆಗಳು, ಕೇಂದ್ರ ಸರ್ಕಾರದಿಂದ ಬರುವಂಥ ಯೋಜನೆಗಳು ಏನಿದೆ ತರುವಂಥ ಪ್ರಯತ್ನ ಮಾಡ್ಬೇಕು. ಯಾಕಂದರೆ ಇಲ್ಲೆಲ್ಲ ಚಾಮರಾಜನಗರದ ಎಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳು ಗೆದ್ದಂಥ ಕ್ಷೇತ್ರ, ಎಲ್ಲ ಸ್ಟಾಲ್ವರ್ಡ್ಸ್ ಇದ್ದಂಥ ಕ್ಷೇತ್ರ.
ಹೌದಂತ ಹೌದು.
ಈಗ ನನಗೆ ಮೊದಲನೇ ಬಾರಿ, ಆಮೇಲೆ ನನಗೆ ಅಧಿಕಾರದ ಅನುಭವ ಇಲ್ಲ.
ಹ್ಮ್
ಅಧಿಕಾರ ಇಲ್ಲದೆ ಜನಗಳ ಜೊತೆ ಕೆಲಸ ಮಾಡೋಕ್ಕೂ ನಿಮಗೆ ಅಧಿಕಾರವನ್ನು ಕೊಟ್ಟಾಗ ಮಾಡುವಂಥದ್ದು ವ್ಯತ್ಯಾಸಗಳಿರ್ತವೆ. ಯಾಕೆ ನೀವೇ ಸೈನಿಂಗ್ ಅಥಾರಿಟಿ ಇರ್ತೀರಿ, ಕೆಲಸ ಮಾಡೋಕ್ಕೆ ನಿಮಗೆ ಒಂದು ಸಂವಿಧಾನದ ಹುದ್ದೆಯನ್ನು ಕೊಟ್ಟಿರ್ತಾರೆ. ಆದರೆ ನನ್ನ ಮನಸ್ಸಿನ ಅನಿಸೋದು ನಗರಕ್ಕೆ ಹೆಚ್ಚು ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಅದಕ್ಕಿಂತ ಹೆಚ್ಚಾಗಿ ಯುವಕರಿಗೆ ಉದ್ಯೋಗವನ್ನು ಕಲಿಸೋಕೆ ಕೈಗಾರಿಕೆಗಳು ಹೆಚ್ಚು ಹೆಚ್ಚು ಬಂದರೆ, ಯಾಕಂದರೆ ನಮ್ಮದು ತಮಿಳ್ನಾಡು ಮತ್ತು ಕೇರಳ ಬಾರ್ಡ್ರು ಅಟ್ಯಾಚ್ ಆಗಿರೋಂಥ ಕ್ಷೇತ್ರ. ಎಷ್ಟೊಂದು ಜನ ಯುವಕರು ಇಲ್ಲಿ ಕೆಲಸ ಇಲ್ಲದೇ ಅಲ್ಲಿ ವಲಸೆ ಹೋಗೋಂಥದ್ದು, ಅಲ್ಲಿಗೆ ಕೆಲಸ ಮಾಡೋಕ್ಕೆ ಹೋಗೋದು, ಅದರಿಂದ ತಡೆಯುವಂಥ ಕೆಲಸವನ್ನು ಮಾಡಬೇಕಿದೆ. ಹೆಚ್ಚಿನ ರೀತಿಯಲ್ಲಿ ಯುವಕರಿಗೆ ಒಂದು ಉದ್ಯೋಗವನ್ನು ಕಲ್ಪಿಸ್ಕೊಡ್ಬೇಕು ಅಂತ ಇದೆ.
ಹ್ಮ್
ಹಾಗೆಯೇ ನಮ್ಮದು ರೈಲ್ವೆ ಮಾರ್ಗ ಬೆಂಗಳೂರು ಟು ನಗರ, ಅದು ಬೆಂಗಳೂರು ಕನಕಪುರ ಟು ನಗರ ಒಂದು ಇದೆ, ಅದು ಅರ್ಧಕ್ಕೆ ನಿಂತಿರೋಂಥದ್ದು. ಅಂಥ ಯೋಜನೆಗಳು, ಪ್ರಮುಖವಾದ ಯೋಜನೆಗಳನ್ನ ತರುವಂಥದ್ದು. ಆಮೇಲೆ ಪ್ರವಾಸೋದ್ಯಮ ತುಂಬ ಇದೆ ನಮ್ಮ ಇದರಲ್ಲಿ, ಅರಣ್ಯ ಪ್ರದೇಶಗಳಿವೆ, ಮತ್ತು ಬೆಟ್ಟಗಳಿವೆ, ದೇವಸ್ಥಾನಗಳಿವೆ, ಅದು ವಿಶ್ವ ಪ್ರಸಿದ್ಧಿ ದೇವಸ್ಥಾನಗಳಿವೆ. ಸುಮಾರು ನನ್ನ ಕ್ಷೇತ್ರದಲ್ಲಿ ಸುಮಾರು ಪ್ರವಾಸಿ ತಾಣಗಳಿರೋದ್ರಿಂದ ಅದು ಅಭಿವೃದ್ಧಿಪಡಿಸಿ ಸೆಂಟ್ರಲ್ ಸ್ಕೀಮ್ ಏನು ಬರುತ್ತೋ ಅದು ಅಭಿವೃದ್ಧಿ ಪಡಿಸುವಂಥ ಕೆಲಸವನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
ಅಂದ್ರೆ ಈಗ ಚಾಮರಾಜನಗರ ಅಂದ್ರೆ ಈಗ ಮಲೆ ಮಹದೇಶ್ವರ ಬೆಟ್ಟ ಅಂತ ಒಂದು ಪುಣ್ಯ ಕ್ಷೇತ್ರ ಇರುವಂತಹ ಜಿಲ್ಲೆ. ಇಷ್ಟಿದ್ರೂ ಕೂಡ ಹಿಂದುಳಿದ ಜಿಲ್ಲೆ, ಜೊತೆಗೆ ಶಾಪಗ್ರಸ್ತ ಜಿಲ್ಲೆ ಅಂತ ಹೇಳ್ತಾರೆ. ಸೊ ಇದು ನಿಮ್ಮ ಅವಧಿಯಲ್ಲಿ ನೀವು ಒಂದು ವೇಳೆ MP ಆಗಿ ಆಯ್ಕೆ ಆದ ಮೇಲೆ ಈ 5 ವರ್ಷದಲ್ಲಿ ಆ ಥರದ ಒಂದು ಕಳಂಕ ಚಾಮರಾಜನಗರ ಜಿಲ್ಲೆಗೆ ಹೋಗುತ್ತಾ?
ನಮ್ಮ ಶಾಪಗ್ರಸ್ತ ಜಿಲ್ಲೆ ಅಂದರೆ ಯಾರೋ ಮೂಢನಂಬಿಕೆ ಇರೋರು ಅಂತ ಹೇಳುವಂಥದ್ದು. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವರು ಗೆದ್ದು 13ರಿಂದ 18ರಲ್ಲಿ ಇಲ್ಲಿ ತನಕ ಸುಮಾರು 15ರಿಂದ ಹೆಚ್ಚು ಬಾರಿ ನಗರಕ್ಕೆ ಬಂದಿರುವಂಥದ್ದು. ಅವ್ರಿಗೆ ಏನೋ ಅಧಿಕಾರ ಕಳ್ಕೊಳ್ಳಿಲ್ಲ. ಯಾರೋ ಜನ ಮೂಢನಂಬಿಕೆ ಕಾಕತಾಳೀಯ ಅಂತಾರಲ್ಲ, ಬಂದು ಹೋದ್ಮೇಲೆ ಅಧಿಕಾರ ಕಳ್ಕೊಳ್ಳೋದು, ಅದನ್ನು ಅದೇ ಪದ್ಧತಿ ಮಾಡಿಬಿಟ್ಟು ಇಲ್ಲಿ ಬಂದರೆ ಅಧಿಕಾರ ಹೋಗುತ್ತೆ ಅಂತ.
ಹ್ಮ್ ಹ್ಮ್
ಬಟ್ ನೀವು ಹೇಳ್ದಂಗೆ ಯಾವಾಗಲೂ ಚಾಮರಾಜನಗರ ಲೋಕಸಭೆ ಇದನ್ನು ಒಂದು ಹಿಂದುಳಿದ ಜಿಲ್ಲೆ ಅಂತಲೇ ಹೇಳ್ತಾರೆ. ಆದ್ದರಿಂದ ಅದನ್ನು ಹಣೆಪಟ್ಟಿ ನಾವೆಲ್ಲ ಸೇರಿ ನಮ್ಮ ಯುವ ಶಾಸಕರಿದ್ದಾರೆ, ಸೀನಿಯರ್ಸ್ MLAಗಳಿದ್ದಾರೆ, ನಮ್ಮ ತಂದೆಯವರು ಉಸ್ತುವಾರಿ ಇದ್ದಾರೆ, ಈ ಕಡೆ ವೆಂಕಟೇಶಣ್ಣ ಉಸ್ತುವಾರಿ ಇದ್ದಾರೆ, ಎಲ್ಲ ಕೂತಿ ಹಿಂದುಳಿದ ಗಡಿ ಭಾಗದಲ್ಲಿ ಯಾವುದೂ ಕೂಡ ವ್ಯವಸಾಯಗಳಿಲ್ಲ, ಎಲ್ಲ ಡ್ರೈ ಲ್ಯಾಂಡ್ಗಳಿರುವಂಥದ್ದು, ಯಾವುದು ಆರ್ಥಿಕವಾಗಿ ಅವ್ರು ಬೆಳೆಯುವಂಥದ್ದು ಯಾವುದೇ ಆದ ಕಸುಬುಗಳಿಲ್ಲ.
ಹ್ಮ್
ಅದನ್ನು ಹೆಚ್ಚು ರೀತಿ ನಾವು ಮಾಡಿಕೊಟ್ರೆ ಅವರು ಕೂಡ ಸ್ವಾವಲಂಬನೆ ಬದುಕನ್ನ ಬದುಕ್ತಾರೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ. ಅದು ಹೆಚ್ಚು ನಾನು ಹೇಗೆ ನಮ್ಮದು ಕೂಡ ಇನ್ನು ಕೋಟೆ ಹಿಂದುಳಿದ ತಾಲೂಕು ಅಂತಲೇ ಹೇಳೋದು. ಬಟ್ ಅಲ್ಲಿ ಯಾಕಂದರೆ ಕಾಡಿನ ಪ್ರದೇಶದಲ್ಲಿ ಜನ ಬದುಕ್ತಿರೋಂಥ ಕಾಡಂಚಲ್ಲಿ ಈಗಲೂ ಕೂಡ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ. ಅವ್ರು ಯಾವುದೇ ಒಂದು ಈ ಸರ್ಕಾರ ಕೊಡುವಂಥ ರೇಷನ್ ಕಾರ್ಡ್ಗಳಿರ್ಬೋದು, ಯಾವುದೇ ಒಂದು ಐಡೆಂಟಿಟಿ ಅವ್ರಿಗಿಲ್ಲ. ಅಂಥವೆಲ್ಲ ಕೂತಿ ಚರ್ಚೆ ಮಾಡಿ ನಾನು ಸಾಧ್ಯವಾದಷ್ಟು, ನಾನು ಎಲ್ಲ ಮಾಡ್ತೀನಿ, ಸಾಧ್ಯವಾದಷ್ಟು ಅದನ್ನು ಅಭಿವೃದ್ಧಿ ಪಡಿಸೋಕ್ಕೆ ಪ್ರಯತ್ನ ಪಡ್ತೀನಿ.
ಓಕೆ, ಈಗ ನಿಮ್ಮ ಎದುರಾಳಿ ಬಗ್ಗೆ ಮಾತಾಡೋದಾದ್ರೆ BJP ಯಿಂದ Balaraj ಅವ್ರು ಕಣದಲ್ಲಿದ್ದಾರೆ. ನಿಮಗೆ ಅಂದ್ರೆ ಒಂದ್ ರೀತಿ ಫೈಟ್ ಕೊಡುವಂತಹ, ಪೈಪೋಟಿ ಕೊಡುವಂತಹ ಪ್ರಬಲ ಅಭ್ಯರ್ಥಿ ಅಂತ ಅನ್ಸುತ್ತಾ?
ಯಾವತ್ತು ನೋಡಿ, ಒಂದು ಸ್ಪರ್ಧೆ ಅಂದಮೇಲೆ ಎದುರಾಳಿನ ಯಾವತ್ತು ನಾವು ನಮಗೆ ಸರಿ ಸಮಾನ ಅಲ್ಲ, ನಮಗಿಂತ ಪೈಪೋಟಿ ಅನ್ನೋದಲ್ಲ. ಸ್ಪರ್ಧೆ ಅಂದಮೇಲೆ ಕೊನೆ ತನಕ ಹೋರಾಟ ಮಾಡಲೇಬೇಕು. ನಮ್ಮ ತಂತ್ರಗಾರಿಕೆ ಏನಿದೆ ಗೆಲುವನ್ನ ಮುಟ್ಟೋಕ್ಕೆ ಅದನ್ನು ಮಾಡಲೇಬೇಕು. ಅದನ್ನು ನಾವು ಮಾಡ್ತೀವಿ. ಎದುರಾಳಿ ಬಗ್ಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ಅವ್ರದ್ದೇನು ತಂತ್ರಗಾರಿಕೆ ಇದೆ, ಅವರು ಕೂಡ ಗೆಲ್ಲಬೇಕು ಅಂತಲೇ ನಿಂತಿರೋವಂಥದ್ದು. ಅದರಿಂದ ನಾವು ಯಾರಿಗೂ ಕೂಡ ಅವ್ರು ನಮಗೆ ಪೈಪೋಟಿನ ಸರಿಸಾಟಿನ ಆ ಬಗ್ಗೆನೇ ಯೋಚನೆ ಮಾಡೋಕ್ಕೆ ಹೋಗಲ್ಲ. ನನ್ನ ಗುರಿ ಇಲ್ಲಿ Congress ಪಕ್ಷವನ್ನು ಗೆಲ್ಲಿಸ್ಬೇಕು, ಅದಕ್ಕೆ ಏನು ತಂತ್ರಗಾರಿಕೆ ಮಾಡಬೇಕು ಅದನ್ನು ಮಾಡ್ತೀನಿ.
ಕಳೆದ ಬಾರಿ 26 ಸ್ಥಾನ ಬಂದಿತ್ತು BJP ಗೆ ರಾಜ್ಯದಿಂದ, ಒಂದೇ ಸ್ಥಾನ Congress ಗೆದ್ದಿದ್ದು. ಸೊ ಈ ಸಲ ರಾಜ್ಯದಲ್ಲಿ Congress ಕೂಡ ಅಧಿಕಾರದಲ್ಲಿದೆ. ನಿಮ್ಮ ಪ್ರಕಾರ ನಿಮ್ಗೆ ಒಂದು ಭರವಸೆ ಅಂತ ಹೇಳ್ಬೋದು ಅಥವಾ ಆತ್ಮವಿಶ್ವಾಸ ಅಂತಾನೋ ಏನೋ, ಎಷ್ಟು ಸೀಟ್ ಗೆಲ್ಬೋದು ಈ ಸಲ ಕರ್ನಾಟಕದಿಂದ?
ನೋಡಿ, ನಾವು ಅವ್ರ ಥರ ನಾವು 28ಕ್ಕೆ 28 ಗೆಲ್ತೀವಿ ಅಂತ ಹೇಳೋಕ್ಕೆ ಹೋಗೋದಿಲ್ಲ. ನಾವು ಖಂಡಿತವಾಗಲೂ ಈ ಸಲ 15ಕ್ಕಿಂತ ಹೆಚ್ಚು ಸ್ಥಾನಗಳನ್ನ ರಾಜ್ಯದಲ್ಲಿ ಗೆಲ್ತೀವಿ. ಯಾಕಂದರೆ ಜನಗಳ ಮನಸ್ಥಿತಿ ಆ ಥರ ಇದೆ, ಹೋದ ಕಡೆ ಕೊಡುವಂಥ ಒಂದು ಪ್ರತಿಕ್ರಿಯೆಗಳು ಆ ಥರ ಇದೆ.
ಹ್ಮ್ ಹ್ಮ್
15ಕ್ಕಿಂತ ಹೆಚ್ಚು ಸ್ಥಾನ ಗೆಲ್ತೀವಿ.
ಹ್ಮ್ ಹ್ಮ್ ಇನ್ನು ಶ್ರೀನಿವಾಸ್ ಪ್ರಸಾದ್ ಅವರಿಗೆ ಒಂದು ಅಸಮಾಧಾನ ಇದೆ ಎನ್ನುವಂತ ಸುದ್ದಿ ಹರಿದಾಡ್ತಾ ಇದೆ. ಅಂದ್ರೆ BJP ಕಡೆಯಿಂದ ಅವರ ಅಳಿಯನಿಗೆ ಟಿಕೆಟ್ ಕೊಡುವಂತ ಪ್ರಯತ್ನ ಮಾಡಿದ್ರು, ಬಟ್ ಅದಾಗಲಿಲ್ಲ. ಸೊ ಅವರ ಅಸಮಾಧಾನ ನಿಮ್ಗೆ ಲಾಭ ಆಗಿ ಪರಿಣಮಿಸಬಹುದಾ ಕ್ಷೇತ್ರದಲ್ಲಿ?
ಇಲ್ಲ, ನನಗೆ ಟಿಕೆಟ್ ಘೋಷಣೆ ಆದಮೇಲೆ ಅವರೊಬ್ಬ ಹಿರಿಯ ರಾಜಕಾರಣಿಗಳು, 50 ವರ್ಷ ಸುದೀರ್ಘ ರಾಜಕಾರಣ ಮಾಡ್ಕೊಂಡು ಬಂದಂಥವ್ರು, ಆಮೇಲೆ 6 ಸಲ ಇಲ್ಲಿ ಲೋಕಸಭಾ ಸಂಸದರಾಗಿದ್ದಂಥವ್ರು, ಅವ್ರಿಗೆ ನಾನು ಹೋಗಿ ಅವ್ರ ಆಶೀರ್ವಾದವನ್ನು ಪಡ್ಕೊಂಡು ಬಂದಿದ್ದೇನೆ. ಅವರು ಕೂಡ ಆಶೀರ್ವಾದ ಮಾಡಿ ಒಳ್ಳೆಯದಾಗಲಿ ಅಂತ ಆಶಿಸಿದ್ದಾರೆ. ಅದರಿಂದ ಅಸಮಾಧಾನ ಅಂದರೆ ನಾನು ಅದನ್ನೇ ಹೇಳ್ತದೆ, ಅವರು 50 ವರ್ಷ ರಾಜಕೀಯದಲ್ಲಿ ಅವ್ರು ಹೇಳಿದ್ರು ನಾನು ಯಾವುದೇ ಸಕ್ರಿಯ ರಾಜಕಾರಣದಿಲ್ಲ, ಯಾವ ಪಕ್ಷಕ್ಕೆ ಬೆಂಬಲವನ್ನು ಕೊಡೋದಿಲ್ಲ ಅಂತಲೂ ಘೋಷಣೆ ಮಾಡಿದ್ರು.
ಹ್ಮ್ ಹ್ಮ್
ಆದರೆ ನಾನು ಹೋಗಿ ಅವರ ಆಶೀರ್ವಾದ ಪಡೆದ ಮೇಲೆ ಅವರು ಕೂಡ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿದ್ದಾರೆ. ಅವರ ಹಿತೈಷಿಗಳು, ಅಭಿಮಾನಿಗಳು ಕೂಡ Congress ಪಕ್ಷಕ್ಕೆ ಅವ್ರ ತಮ್ಮವರೇ, ಅವ್ರ ಅಭಿಮಾನಿಗಳೇ Congress ಪಕ್ಷವನ್ನು ಸೇರಿದ್ರು.
ಹ್ಮ್
ಎಲ್ಲ ಒಂದು ಕಡೆ ನನಗೆ ಅವರು Congress ಆಶೀರ್ವಾದ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ.
ಹ್ಮ್ ಇನ್ನು BJP ನಾಯಕರ ಕೆಲವೊಂದು ಹೇಳಿಕೆಗಳ ಬಗ್ಗೆ ಹೇಳೋದಾದ್ರೆ, ಪ್ರಮುಖವಾಗಿ BJP ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನ ಬದಲಾಯಿಸ್ತೀವಿ, ತಿದ್ದುಪಡಿ, ಈ ತರದ ವಿಚಾರಗಳನ್ನೆಲ್ಲ ಮಾತಾಡ್ತಾರೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ನೋಡಿ, ಭಾರತದ ಸಂವಿಧಾನ ಒಂದು ಶ್ರೇಷ್ಠವಾದಂಥ ಒಂದು ಸಂವಿಧಾನ ಇಡೀ ಪ್ರಪಂಚದಲ್ಲಿ.
ನಾನು ಅದನ್ನೇ ಹೇಳಕ್ಕೆ ಹೊರಟಿರೋದ್ರಿಂದ ಎಲ್ಲ ಕಡೆ ಹೇಳುವಂಥದ್ದು, ಅವರ ಮೂಲ ಉದ್ದೇಶ ಅವರು ಏನು ಹಿಂದೆ ಜನಗಳು ಗುಲಾಮಗಿರಿಯಲ್ಲಿ ಬದುಕ್ತಾ ಇದ್ದಂಥದ್ದು ಆ ಪದ್ಧತಿಯನ್ನು ತರಬೇಕು ಅನ್ನೋದು ಅವ್ರು ಹಿಂದೆ ಇದನ್ನು ಅಜೆಂಡಾ, ಇವ್ರದ್ದಲ್ಲ, ಅವರ RSS ಅವರ ಈ ಒಂದು ಅಜೆಂಡಾ. ಏನಾರು ನನಗೆ ಗೊತ್ತಿರೋಂಗೆ ಏನಾದ್ರು ಸಂವಿಧಾನನ ಬದಲಾವಣೆ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ರೆ ನಮ್ಮ ದೇಶದಲ್ಲಿ ರಕ್ತಕ್ರಾಂತಿ ಅಂತ ಆಗೋದು ಖಂಡಿತ. ಯಾಕೆಂದರೆ ಸಂವಿಧಾನದಲ್ಲಿ ಎಲ್ಲರಿಗೂ ಕೂಡ ಸಮಬಾಳುವನ್ನು ಕೊಟ್ಟಿರುವಂಥದ್ದು, ಎಲ್ಲರೂ ಕೂಡ ಒಂದು ನೆಮ್ಮದಿ ಜೀವನ ಬದುಕಲಿಕ್ಕೆ ಕೊಟ್ಟಿರೋಂಥ ಸಂವಿಧಾನ. ಆ ಸಂವಿಧಾನನ ನನಗನ್ಸೋದು ಯಾರೂ ಕೂಡ ಅದನ್ನು ಮುಟ್ಟಕ್ಕೆ ಹೋಗೋದಿಲ್ಲ ಅಂತ ನನ್ನ ಒಂದು ಅನಿಸಿಕೆ.
ಓಕೆ, ಇನ್ನು ಮೋದಿ ಅಲೆಯ ವಿಚಾರದ ಬಗ್ಗೆ ಮಾತಾಡೋದಾದ್ರೆ, ಕಳೆದೆರಡು ಬಾರಿ ಕೂಡ ಮೋದಿ ಅಲೆ ವರ್ಕೌಟ್ ಆಯ್ತು. ಎರಡು ಸಲ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು, ಮೂರನೇ ಸಲ ಕೂಡ ಅದನ್ನೇ ಹೇಳ್ತಿದ್ದಾರೆ, 400 ಸ್ಥಾನಗಳನ್ನು ದಾಟಿ BJP ಗೆಲ್ಲುತ್ತೆ ಅನ್ನುವಂತ ವಿಚಾರದ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಕ್ಷೇತ್ರದಲ್ಲಿ ಮೋದಿ ಅಲೆ ವರ್ಕೌಟ್ ಆಗುತ್ತೆ ಅನ್ಸುತ್ತಾ?
ನಾನು ಹೋದ ಕಡೆ ಎಲ್ಲ ನನಗೆ ಗೊತ್ತಿರೋಂಗೆ ಎಲ್ಲೂ ಕೂಡ ಮೋದಿ ಅಲೆ ನನ್ನ ಚಾಮರಾಜನಗರ ಕ್ಷೇತ್ರದಲ್ಲಿಲ್ಲ. ಇಲ್ಲಿ ಯಾವ ಮೋದಿ ಅಲೆ ಇಲ್ಲಿ ಏನಿದ್ರೂ ನಮ್ಮ ಜನಗಳು ರಾಜ್ಯ ಸರ್ಕಾರದ ಗ್ಯಾರಂಟಿನ ಒಪ್ಕೊಂಡು ನಮಗೆ ಸಿದ್ದರಾಮಯ್ಯ ಅವರನ್ನ ಕೈ ಬಲಪಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಇಲ್ಲಿ ಯಾವುದೇ ರೀತಿಯ ಮೋದಿ ಅಲೆ ನಡೆಯೋದಿಲ್ಲ. ಇಲ್ಲಿ Congress ಪಕ್ಷ ಗೆಲ್ಲುತ್ತೆ.
ಓಕೆ, ಇನ್ನು ರಾಜಕೀಯದ ವಿಚಾರದಲ್ಲಿ ನೀವು ಹೇಳಿದ್ರಿ 2008ರಿಂದ ಕೂಡ ನೀವು ಆಕ್ಟಿವ್ ಆಗಿದ್ದೀರಾ ಕ್ಷೇತ್ರದಲ್ಲಿ, ತಂದೆಯ ಮಾರ್ಗದರ್ಶನ ಕೂಡ ಸಿಕ್ಕಿದೆ ಅಂತ ಹೇಳಿದ್ರಿ. ಬಟ್ ನಿಮ್ಗೆ ಫೇವ್ರೇಟ್ ರಾಜಕಾರಣಿ ಅಂತ ಅನ್ನೋದಾದ್ರೆ, ಅಥವಾ ರಾಜಕಾರಣಿಯಲ್ಲಿ ಇವರು ನಮ್ಮ ರೋಲ್ ಮಾಡೆಲ್ ಅಂತ ಅನ್ನೋದಾದ್ರೆ ಯಾರನ್ನ ಆಯ್ಕೆ ಮಾಡೋಕೆ ಇಷ್ಟಪಡ್ತೀರಾ?
ಎಂಥವ್ರಿಗೂ ಅವ್ರ ತಂದೆನೇ ರೋಲ್ ಮಾಡೋರು ಇರ್ತಾರೆ.
ಓಕೆ.
ನಮ್ಮ ತಂದೆಯವರು ಕೂಡ ರಾಜಕಾರಣದಲ್ಲಿ ಇದ್ದರು. ಸುಮಾರು ನಾಯಕರಿದ್ದಾರೆ ನಮಗೆ, ಬೇರೆ ಬೇರೆ ಪಕ್ಷದಲ್ಲೂ ಇದ್ದಾರೆ. ರೋಲ್ ಯಾಕಂದರೆ ಅವ್ರು ಮಾಡಿದಂಥ, ಅವರು ಬೆಳೆದಂಥ ರೀತಿ, ಅವ್ರ ಹತ್ರ ಇದ್ದಂಥ ಒಂದು ಸಾಮಾಜಿಕ ಕಳಕಳಿ ಇವೆಲ್ಲ ನೋಡಿದಾಗ ನಮ್ಗೆ ತುಂಬ ಜನ ಇದ್ದಾರೆ. ಅದು ಮೊದಲಿಗೆ ನಾವು ಚಿಕ್ಕ ವಯಸ್ಸು ಇದ್ದಾಗ ನಾವು ಸಿದ್ದರಾಮಯ್ಯ ಅಂಕಲ್ ನೋಡಿದ್ದೀವಿ. ನಾವು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಇದ್ದಂಗೆ ನೋಡ್ಕೊಂಡು ಬೆಳೆದಂಥವ್ರು. ಮತ್ತು ಆಗ ನಾವು ಈ ಖರ್ಗೆಯವ್ರು ನೋಡಿದ್ದೀವಿ, ಸುಮಾರು ಜನ ನೋಡಿದ್ದೀವಿ, ಸುಮಾರು ಜನ ಇದ್ದಾರೆ.
ಹ್ಮ್
ಅವ್ರದ್ದೆಲ್ಲ ಒಂದೊಂದು ಏನು ಆದರ್ಶ ಇದೆ ಅದನ್ನು ನಾವು ಅಳವಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಿ.
ಹ್ಮ್ ಅಂಥದ್ದೇ ಒಂದು ಆದರ್ಶಗಳ ಬಗ್ಗೆ ನಿಮ್ಗೆ ಇಷ್ಟ ಆಗುವಂತ ವಿಚಾರದ ಬಗ್ಗೆ ಹೇಳೋದಾದ್ರೆ, ರಾಜಕಾರಣಿಯಲ್ಲಿ ಅದು ನಿಮ್ಮದೇ ಪಕ್ಷದವರು ಅಂತ ಹೇಳೋದಾದ್ರೆ ಸಿದ್ದರಾಮಯ್ಯನವ್ರ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಾ?
ಸಿದ್ದರಾಮಯ್ಯ ಸಾಹೇಬರು ಯಾವಾಗಲೂ ಕೂಡ ಬಡವರ ಪರ, ಜನಪರ ಇರುವಂಥ ಕಾಳಜಿ ಇರುವಂಥ ವ್ಯಕ್ತಿ. ಅವರು ತಮಗೆ ಗೊತ್ತಾಗುತ್ತೆ ಅವ್ರು ಕೊಟ್ಟಂಥ ಭಾಗ್ಯಗಳು ಅಂದರೆ ಅವರು ಸ್ವತಃ ಅವ್ರ ಕಷ್ಟವನ್ನು ಅನುಭವಿಸಿ ಈ ಸ್ಥಾನಕ್ಕೆ ಬಂದಿರೋಂಥ, ಅವ್ರಿಗೆ ಸಾಮಾನ್ಯ ಜನರ ಕಷ್ಟಗಳು ತಿಳಿದಿರುವಂಥದ್ದು. ಆದ್ದರಿಂದ ಸಿದ್ದರಾಮಯ್ಯವರು ಯಾವತ್ತೂ ಕೂಡ ಒಂದು ಸಾಮಾಜಿಕ ನ್ಯಾಯ ಕೊಡುವಂಥ ಒಬ್ಬ ವ್ಯಕ್ತಿಯವರು. ಅವ್ರನ್ನ ನಾವು ನಮಗೊಂದು ಖುಷಿ ಅಂದರೆ ಅವ್ರನ್ನ ಚಿಕ್ಕಂದಿನಿಂದ ನೋಡಿ ಬೆಳೆದಿದ್ದೀವಿ. ಆಮೇಲೆ ಯಾವುದೇ ಒಂದು ಅವರು ಒಂದು ಒಳ್ಳೇದು ಮಾಡಬೇಕು ಅಂದರೆ ಎಷ್ಟೇ ವಿರೋಧ ಬಂದರೂ ಕೂಡ ಆ ಕೆಲಸ ಮಾಡೇ ಮಾಡ್ತಾರೆ ಅವರು. ಎಷ್ಟೇ ಅವ್ರ ಆತ್ಮೀಯರಿರ್ಬೋದು, ಮತ್ತೊಬ್ಬರು ಇರ್ಬೋದು, ಜನಗಳಿಗೆ ಒಳ್ಳೇದಾಗ ಕೆಲಸ ಮಾಡೋಕ್ಕೆ ಹೊರಟಾಗ ಅವ್ರಿಗೇನಾದ್ರು ವಿರೋಧ ವ್ಯಕ್ತಪಡಿಸ್ತಾರೆ ಅವ್ರ ಜೊತೆಯಲ್ಲಿರೋರೆ, ಅದಕ್ಕೆ ಅವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವ್ರು ಏನಿದ್ರು ಜನಗಳಿಗೆ ಒಳ್ಳೇದಾಗಬೇಕು, ನಂಗೆ ಎಷ್ಟೇ ವಿರೋಧ ಇದ್ದರೂ ಪರವಾಗಿಲ್ಲ ಅಂತೇಳಿ ಕೆಲಸ ಮಾಡುವಂಥ ವ್ಯಕ್ತಿ. ಅಂಥ ವ್ಯಕ್ತಿಗೆ ಜನ ಆಶೀರ್ವಾದ ಮಾಡಿದ್ದಾರೆ. ಅದರಿಂದ ಒಂದು ಖುಷಿ ಏನು ಅಂದರೆ, ಅವ್ರನ್ನ ನೋಡಿ ಬೆಳೆದಿದ್ದೀವಿ. ಅವ್ರದ್ದು ಏನು ನಡೆದು ಬಂದ ದಾರಿದೆ, ನಾವು ಕೂಡ ಸ್ವಲ್ಪ ಅಳವಡಿಸ್ಬೋದು ಅನ್ನೋ ಪ್ರಯತ್ನ ಮಾಡ್ತೀವಿ.
DK Shivakumar ಬಗ್ಗೆ ಹೇಳೋದಾದ್ರೆ?
DK Shivakumar ತಮ್ಮ ಪ್ರೆಸ್ಸಲ್ಲಿ ಹೇಳಂಗೆ ಅವರೊಬ್ಬರು ಟ್ರಬಲ್ ಶೂಟರ್ ಅಂತ ಏನು ಹೇಳ್ತೀರಿ, ಯಾವುದೇ ಪಕ್ಷ, ನಮ್ಮ ಪಕ್ಷ ಯಾವಾಗಲೇ ಕಷ್ಟದಲ್ಲಿದ್ದರೂ ಕೂಡ ಅವರು ಬಂದು ನಿಲ್ಲುವಂಥದ್ದು, ಆಮೇಲೆ ಹೆಚ್ಚಾಗಿ ಯುವಕರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ನಾನಿದ್ದೀನಿ ಅಂತ ಒಂದು ಅಭಯ ಕೊಡುವಂಥದ್ದು, ಯಾರೇ ಹೋಗಿ ಏನೇ ಸಮಸ್ಯೆ ಹೇಳಿದ್ರು ಅವ್ರ ಬೆನ್ನಿಗೆ ನಿಂತ್ಕೊಳ್ಳುವಂಥದ್ದು, ಪಕ್ಷದ ವಿಷಯ ಬಂದಾಗ ಅವ್ರು ತಗೊಳ್ಕೊಳ್ಳುವಂಥ ತೀರ್ಮಾನಗಳು ಯಾವತ್ತೂ ಕೂಡ ಅವರು ಪಕ್ಷವನ್ನು ಕಾಪಾಡೋದಂಥದ್ದು.
ಶೂಟರ್.
ಯಾಕೆ ಎಷ್ಟೊಂದು ಉದಾಹರಣೆಗಳಿವೆ. ಬೇರೆ ರಾಜ್ಯಗಳಲ್ಲೂ ತೊಂದರೆಗಳಾದಾಗ ನಮ್ಮ ಪಕ್ಷದ ವರಿಷ್ಠರು ಜವಾಬ್ದಾರಿಗಳನ್ನು ವಹಿಸುವಂಥದ್ದು ಯಾರು DK Shivakumar ಸಾಹೇಬರಿಗೆ. ಅದರಿಂದ ಅವರು ಏನು ನಾವು ಹೇಳ್ತೀವಿ, ಏನೇ ಸಮಸ್ಯೆಗಳು ಪಕ್ಷದೊಳಗಿದ್ರೆ ಅದನ್ನು ಯಾವ ರೀತಿ ಅದನ್ನು ಬಗೆಹರಿಸಬೇಕು ಅನ್ನೋದು ಭಾಳ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಅದರಿಂದ ಅವರು ವಿಭಿನ್ನ ರೀತಿ, ಸಿದ್ದರಾಮಯ್ಯ ವಿಭಿನ್ನ ರೀತಿಯಲ್ಲಿ ಅವರು ಕೂಡ ಈಗ ದೊಡ್ಡ ಅವರು ಮಾಸ್ ಲೀಡರಾಗಿ ಬೆಳೆದಿದ್ದಾರೆ. ಒಂದೊಂದು ಅದು ಹೇಳಿದ್ನಲ್ಲ, ಒಬ್ಬೊಬ್ರದ್ದು ಒಂದೊಂದು ಗುಣನ ತಗೊಂಡು ಬೆಳೀಬೇಕು ಅಂತ. ಅದಕ್ಕೆ ಅವರು ನಮ್ಮ ಪಕ್ಷದ ಒಂದು ಆಸ್ತಿ ಇದೆ.
ಈ Rahul Gandhi ಅವ್ರ ಬಗ್ಗೆ ಹೇಳೋದಾದ್ರೆ?
ನಾನು ನೋಡಿದಂಗೆ Rahul Gandhi ಅವರು ನಿಜವಾಗ್ಲೂ ಜನಪರ ಕಾಳಜಿ ಇರುವಂಥ ವ್ಯಕ್ತಿ. ಅವ್ರಿಗೆ ಒಂದು ವಿಷನ್ ಇದೆ, ಭಾರತ ದೇಶಕ್ಕೆ ಏನು ಮಾಡಬೇಕು, ಏನೇನು ಅನುಕೂಲ ಮಾಡಬೇಕು. ಅವರು ಅವ್ರ ಮನೆಯಲ್ಲೇ 3 ಜನ ಪ್ರಧಾನಮಂತ್ರಿಗಳಿದ್ದರೂ ಕೂಡ ಅವರೊಬ್ಬರು ಡೌನ್ ಟು ಅರ್ತ್ ಅಂತ ಹೇಳ್ತೀವಿ, ಸಾಮಾನ್ಯರಲ್ಲಿ ಸಾಮಾನ್ಯವಾಗಿರುವಂಥ ವ್ಯಕ್ತಿ. ಅಂಥವ್ರ ಕೈಗೆ ಒಂದ್ಸಲ ನಾವು ದೇಶವನ್ನು ಆಡಳಿತವನ್ನು ಕೊಡಬೇಕು, ಒಳ್ಳೇದು ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಯಾಕೆಂದರೆ ಅವರು ಮಾತಾಡುವಂಥ ಒಂದು ಚರ್ಚೆ ಮಾಡುವಂಥ ರೀತಿಗಳು ಅಂದರೆ ಯಾವಾಗಲೂ ಬಡವ್ರ ಬಗ್ಗೆ, ದೇಶದ ಬಗ್ಗೆ ಒಂದು ಒಳ್ಳೆ ವಿಷನ್ ಇಟ್ಕೊಂಡಿರೋಂಥ ವ್ಯಕ್ತಿ. ಅಂಥವ್ರ ಕೈಗೆ ಒಂದ್ಸಲ ನಾವು ಪ್ರಧಾನಿ ಹುದ್ದೆನ ಕೊಟ್ಟರೆ ಅವ್ರು ಯಾವ ರೀತಿ ಕೆಲಸ ಮಾಡ್ತಾರೆ ನೋಡೋಕ್ಕೆ ನಮಗೂ ಕೂಡ ನೋಡೋಕ್ಕಾಗತ್ತೆ ಅಂತ.
ಈಗ ಕರ್ನಾಟಕದಿಂದ ಒಂದು 15 ಸ್ಥಾನ ಆದ್ರೂ ಗೆದ್ದು ಕೊಡ್ತೀವಿ ಅನ್ನುವಂಥ ಆತ್ಮವಿಶ್ವಾಸ ನಿಮ್ಗಿದೆ. ಈಗ ಇಂಡಿಯಾ ಅಲೈನ್ಸ್ ಅಂತ ಕೂಡ ಆಗಿದೆ. ಸೊ ಇದು ನಿಜಕ್ಕೂ ವರ್ಕೌಟ್ ಆಗುತ್ತಾ? ಅಂದ್ರೆ ಈ ಸಲ ಮತ್ತೆ ಎಲ್ಲರೂ ಕೂಡ ಹೇಳ್ತಾ ಇರೋದು, ಕೆಲವೊಂದು ಸಮೀಕ್ಷೆಗಳನ್ನು ನೋಡಿದ್ರು ಕೂಡ ಅದೇ ರೀತಿಯಾದಂತ ಉತ್ತರ ಬರ್ತಾ ಇದೆ, BJP ಹೆಚ್ಚು ಸ್ಥಾನ ಗೆಲ್ಲುತ್ತೆ ಅಂತ. ಬಟ್ ಇಂಡಿಯಾ ಅಲೈನ್ಸ್ ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತಾ?
ಈ ಮೀಡಿಯಾದವರು ಸಮೀಕ್ಷೆಗಳನ್ನ ಕೊಡ್ತಾರೆ, ತಮಗೆಲ್ಲ ಗೊತ್ತಿರೋಂಗೆ ಸಮೀಕ್ಷೆಗಳೆಲ್ಲ ಮೋದಿ ಪರನೇ ಕೊಟ್ಟಿರೋಂಥದ್ದು. ನನಗನ್ಸೋದು ಜೂನ್ 4 ಏನು ಸಮೀಕ್ಷೆ ಮಾಡಿದ್ದಾರೆ ಅವೆಲ್ಲ ಕೂಡ ಉಲ್ಟಾಗೋಂಥದ್ದು. ನಾನು ಅವ್ರು ತಗೊಳಕ್ಕೆ ಸಾಧ್ಯ ಇಲ್ಲ. ಇಂಡಿಯಾ ಮೈತ್ರಿಕೂಟ ಇದೆಯಲ್ಲ, ಅದು ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲುವಂಥ ಜನ ಮಾಡ್ತಾರೆ. ಆದ್ದರಿಂದ ಮೀಡಿಯಾದವರಿಗೆ ನಮಗೂ ಕರ್ನಾಟಕದಲ್ಲಿ 101 ಸ್ಥಾನ ಕೊಟ್ಟಿದ್ದರು ಕಳೆದ ವಿಧಾನಸಭೆಯಲ್ಲಿ, ಬಟ್ ನಾವು 135 ಗೆದ್ವಿ. ಅದರಿಂದ ಅವರು ಅಕ್ಯುರೇಟಾಗಿ ಮಾಡ್ತಾರೆ ಅನ್ನೋಕ್ಕಿಂತ ಹೆಚ್ಚಾಗಿ ಬೇರೆ ಬೇರೆ ಕಾರಣಗಳಿಂದ ಮೋದಿಯವ್ರನ್ನ ಕೊಡ್ತಾ ಇರ್ಬೋದು. ಬಟ್ ಅಂತಿಮವಾಗಿ ನಮ್ಮ ಏನು ಜನ ನಿರೀಕ್ಷೆ ಮಾಡಿಲ್ಲ, ಅದಕ್ಕಿಂತ ಹೆಚ್ಚು ಇಂಡಿಯಾ ಮೈತ್ರಿಕೂಟ ಈ ಸಲ ಸ್ಥಾನ ಗಳಿಸಿದೆ.
ಓಕೆ, ಕೊನೆಯದಾಗಿ ಯುವಕರಿಗೆ ರಾಜಕೀಯಕ್ಕೆ ಬರಬೇಕು ಅಂತ ಆಸಕ್ತಿ ಹೊಂದಿರೋರ್ಗೆ ನಿಮ್ ಕಡೆಯಿಂದ ಏನಾದ್ರೂ ಸಂದೇಶ?
ಅತಿ ಹೆಚ್ಚು ಯುವಕರು ರಾಜಕೀಯಕ್ಕೆ ಬರುವಂಥ ಮನೋಭಾವನೆ ಬೆಳೆಸ್ಕೋಬೇಕು. ಯಾಕೆಂದರೆ ಇದೊಂದು ಒಂದು ಪುಣ್ಯವಾದ ಕ್ಷೇತ್ರ. ಯಾಕೆಂದರೆ ಅಧಿಕಾರ ಇರೋರು ಜನಕ್ಕೆ ಏನಾದ್ರು ಸಹಾಯ ಮಾಡ್ಬೋದು. ನಿಮ್ಮ ಹತ್ರ ಎಷ್ಟೇ ಹಣ ಇರಲಿ, ಆಸ್ತಿ ಇರಲಿ, ಅದರಿಂದ ನೀವು ಜನಸೇವೆ ಮಾಡೋಕ್ಕಾಗೋದಿಲ್ಲ. ಜನಗಳೇನಾದ್ರು ಒಳ್ಳೆಯದನ್ನು ಮಾಡ್ಬೋದು ಅಂದರೆ ನಿಮಗೊಂದು ಅಧಿಕಾರ ಇದ್ದಾಗ ಬರುವಂಥ ಸವಲತ್ತು ಇರ್ಬೋದು. ಯಾಕೆಂದರೆ ನಿಮಗೊಂದು ಜನಗಳ ಶಕ್ತಿ ಇರುತ್ತೆ, ಧ್ವನಿ ಇರುತ್ತೆ, ಮಾತಾಡೋದು ವ್ಯವಸ್ಥೆ ವಿರುದ್ಧ ಮಾತಾಡ್ಬೋದು ಅಥವಾ ವ್ಯವಸ್ಥೆ ಪರವಾಗಿ ಮಾತಾಡ್ಬೋದು. ಯುವಕರು ಅದರಲ್ಲೂ ನಾನು ಹೇಳುವಂಥದ್ದು, ಸಮಾಜ ಸೇವೆ ಮಾಡ್ತೀವಿ ಅನ್ನೋ ಮನೋಭಾವನೆ ಇರುವಂಥ ಯುವಕರು ದಯವಿಟ್ಟು ಬನ್ನಿ ರಾಜಕೀಯಕ್ಕೆ. ಏನು ನೀವು ಟಿವಿಯಲ್ಲಿ ತೋರಿಸುವಂಥದ್ದು ಮತ್ತೊಂದು ಆ ರೀತಿ ರಾಜಕೀಯ ಇಲ್ಲ. ಯಾಕೆಂದ್ರೆ ನಾವು ನಿಮಗೆ ಗೊತ್ತಿರೋಂಗೆ, ನೀವು ಈಗ ನಿಮ್ಮನ್ನೇ ಕೇಳಿದ್ರೆ ಅವ್ರಿಗೇನು MLA ಆಗಿದ್ದಾರೆ, MP ಆಗಿ, ಅದು ಜನಗಳ ಸಾಮಾನ್ಯ ಭಾವನೆ, ಅವ್ರಿಗೇನಪ್ಪ MLA ಆಗಿದ್ದಾರೆ, MP ಆಗಿದ್ದಾರೆ ಅಂತ. ಬಟ್ ನಿಜವಾಗ್ಲೂ ಆ ಸ್ಥಾನಕ್ಕೆ ಹೋಗೋಕೆ ಪಡುವಂಥ ಕಷ್ಟ ಇದೆಯಲ್ಲ. ಆಮೇಲೆ ನೀವು ನೋಡಿ, ನೀವು ಮನೇಲಿ 4 ಜನ ಇದ್ದರೆ ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಕಷ್ಟ. ನಾವು 2.5 ಲಕ್ಷ ಜನದ ಜೊತೆ ಅವ್ರ ಜೊತೆ ಒಡನಾಟ ಇಟ್ಕೊಂಡು ಅವ್ರಿಗೇನು ತೊಂದರೆ ಆಗದೆ ರೀತಿಯಲ್ಲಿ ಅದು ನಡೆಸಬೇಕಲ್ಲ, ಅದು ಭಾಳ ಕಷ್ಟವಾದ ಕೆಲಸ.
ಹೌದು
ಆದ್ದರಿಂದ ನಾನು ಹೇಳೋವಂಥದ್ದು, ರಾಜಕೀಯ ಒಂದು ಒಳ್ಳೆಯ ಕ್ಷೇತ್ರ. ಹೆಚ್ಚೆಚ್ಚು ಯುವಕರು, ತಿಳುವಳಿಕೆ ಇರೋ ಯುವಕರು ಈ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾಕೆಂದರೆ ನಮ್ಮ ದೇಶ ನಿಂತಿರೋದೇ ಯುವಕರ ಮೇಲೆ. ಹೊಸ ಹಳಬ್ರೆಲ್ಲ ರಿಟೈರ್ಡ್ ಆದಾಗ ಹೊಸ ಇನ್ನೊಂದು ಸೆಕೆಂಡ್ ಹ್ಯಾಂಡ್ ಲೀಡರ್ ಬರಲೇಬೇಕಲ್ಲ, ಯಾವುದೇ ಪಕ್ಷ ಆದರೂ ಬರಲೇಬೇಕು.
ಹೌದು ಹೌದು.
ಅದಕ್ಕಾಗಿ ನಮ್ಮ Congress ಪಕ್ಷ ಈ ಸಲ ಲೋಕಸಭೆಯಲ್ಲಿ ಅತಿ ಹೆಚ್ಚು ಯುವಕರಿಗೆ ಸ್ಥಾನವನ್ನು ಕಲ್ಪಿಸ್ಕೊಟ್ಟಿದೆ. ಆದ್ದರಿಂದ ನಾನು ತಮ್ಮ ಮುಖಾಂತರ ಯುವಕರು ರಾಜಕೀಯ ಕ್ಷೇತ್ರವನ್ನು ಕೂಡ ಆಯ್ಕೆ ಮಾಡ್ಕೊಳ್ಳಿ. ಯಾವ ರೀತಿ ನೀವು IAS, IPS ಅಥವಾ ಡಾಕ್ಟ್ರು, ಇಂಜಿನಿಯರ್ ಅಂತ ಆಯ್ಕೆ ಮಾಡ್ಕೊಳ್ಳಿ, ಅದರಲ್ಲಿ ಇದು ಒಂದು ಕ್ಷೇತ್ರ, ಒಳ್ಳೆಯ ಕ್ಷೇತ್ರ. ಕೆಲಸ ಮಾಡೋಕ್ಕೆ, ಜನಗಳ ಜೊತೆ ಒಡನಾಟ ಇಟ್ಕೊಳ್ಳೋಕ್ಕೆ ಒಂದು ಒಳ್ಳೆಯ ಕ್ಷೇತ್ರ. ಅದರಿಂದ ಹೆಚ್ಚು ಯುವಕರು ಬರಬೇಕು ಅಂತ ತಮ್ಮ ಮುಖಾಂತರ ಕೇಳ್ಕೊತೀನಿ.
ಓಕೆ ಸರ್, ಬಹಳಷ್ಟು ಬ್ಯುಸಿ ಇದ್ರಿ, ಕ್ಯಾಂಪೇನಿಗೆ ಹೊರಟಿದ್ರಿ, ಅದ್ರ ಮಧ್ಯೆ ಬಿಡುವು ಮಾಡಿಕೊಂಡು ನಮಗೋಸ್ಕರ ಈ ನಿಮ್ಮ ಕ್ಷೇತ್ರದ ಬಗ್ಗೆ ಜೊತೆಗೆ ಅದರ ಬಗ್ಗೆ ಇರುವಂತಹ ವಿಷನ್ ಬಗ್ಗೆ ತುಂಬಾ ಡೀಟೇಲ್ ಆಗಿ ಮಾಹಿತಿಯನ್ನ ಕೊಟ್ರಿ. Thank you so much.
Thank you.